ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೈದರಂದು ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನಕ್ಕೆ mysuru ಕೊಡಗು ಲೋಕಸಭಾ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಆರೋಗ್ಯ ಕುಟುಂಬಾಧಿಕಾರಿ ಡಾಕ್ಟರ್ ಸಿಪಿ ಕುಮಾರಸ್ವಾಮಿ, ಆರೋಗ್ಯ ಇಲಾಖೆ mysuru ವಿಭಾಗದ ವಿಭಾಗೀಯ ನಿರ್ದೇಶಕರಾದ ಡಾಕ್ಟರ್ ಮಲ್ಲಿಕಾ, ಜಿಲ್ಲಾ ಆರ್ಸಿಎಚ್ ಡಾಕ್ಟರ್ ಸಿರಾಜ್ ಅಹಮದ್, ಜಿಲ್ಲಾ ರೋಗ ವಾಹಕ ರೋಗಗಳ ನಿಯಂತ್ರಣಾಧಿಕಾರಿ ಡಾಕ್ಟರ್ ಸುವರ್ಣ, ಜಿಲ್ಲಾ ಕುಷ್ಠರೋಗ ನಿಯಂತ್ರಣಾಧಿಕಾರಿ ಡಾಕ್ಟರ್ ಬೃಂದಾ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಪುಟ್ಟತಾಯಮ್ಮ, ರಾಜ್ಯ ಮಟ್ಟದ ಅಧಿಕಾರಿ ಡಾಕ್ಟರ್ ರಾಜು, ಎಸ್ಎಂಟಿ ಆಸ್ಪತ್ರೆ ಆಡಳಿತಾಧಿಕಾರಿ ಡಾಕ್ಟರ್ ಅನುರಾಧ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ಗೊತ್ತಿರೋ ಹಾಗೆ ಆರೋಗ್ಯ ಇಲಾಖೆಯ ಕಾರ್ಯಕ್ರಮ ಸಾಕಷ್ಟು ಹಂತದಲ್ಲಿ ತಾಯಿ ಮತ್ತು ಮಗುವಿನ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಕಾರ್ಯಕ್ರಮಗಳನ್ನ ನಾವು ಅನುಷ್ಠಾನ ಮಾಡ್ಕೊಂಡು ಬಂದಿದ್ದೀವಿ. ಒಟ್ಟಾರೆ ನಾವು ಜನಸಂಖ್ಯೆಯನ್ನ ನೋಡೋದಾದ್ರೆ ಸುಮಾರು ಐವತ್ತೈದರಿಂದ ಅರವತ್ತರಷ್ಟು ಜನಸಂಖ್ಯೆ ತಾಯಿ ಮತ್ತು ಮಕ್ಕಳಿಗೆ ಸೀಮಿತವಾಗಿರ್ತಕ್ಕಂಥದ್ದು. ಹಾಗೆ ಮುಂದುವರೆದು ಇತರ ಜನಸಂಖ್ಯೆಯನ್ನ ಕ್ರೋಢೀಕರಿಸಿಕೊಂಡು ಕಾರ್ಯಕ್ರಮವನ್ನ ಮಾಡ್ತಾ ಬಂದಿದ್ದೀವಿ. ಭಾರತ ಘನ ಸರ್ಕಾರ ಆರೋಗ್ಯ ಇಲಾಖೆ ವತಿಯಿಂದ ಹುಟ್ಟಿದ ಮಗುವಿನಿಂದ ಹಿಡಿದು ವಯಸ್ಸಾದಂತಹ ಎಲ್ಡರ್ಲಿ ಏಜ್ ಗ್ರೂಪ್ಗೆ ತನಕನೂ, ಹಾಗೆಯೇ ಮುಂದುವರೆದು ಮರಣ ಹೊಂದಿದಂತಹ ಸಂದರ್ಭದಲ್ಲೂ ಸಹ death due to death should be done with dignity and care. ಮರಣ ಹೊಂದಿದ ನಂತರನೂ ಸಹ ಅವರಿಗೆ ಏನು ಸಂಸ್ಕಾರಗಳು ಸಲ್ಲಬೇಕಾಗಿದೆ ಅದನ್ನ ನಾವು ಸಲ್ಲಿಸಬೇಕು ಅನ್ನತಕ್ಕಂಥ ಜವಾಬ್ದಾರಿಯನ್ನು ಸಹ ಸರ್ಕಾರದ ಹಂತದಲ್ಲಿ ನೀಡಿದೆ. ಒಟ್ಟಾರೆಯಾಗಿ ಈ ಒಂದು ಹುಟ್ಟಿನ ಮುಂಚಿನಿಂದ ಹಿಡಿದು ಎಲ್ಡರ್ಲಿ ಏಜ್ ಗ್ರೂಪ್ ತನಕನೂ ಸರ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇವತ್ತಿನ ನಿಟ್ಟಿಗೆ ಸಂಬಂಧಪಟ್ಟ ಹಾಗೆ ಗರ್ಭಿಣಿ ತಾಯಂದಿರಿಗೆ ವಿಶೇಷವಾಗಿ ತಪಾಸಣೆಯನ್ನ ಮಾಡತಕ್ಕಂಥದ್ದು. ನಮ್ಮ ಜಿಲ್ಲೆಗೆ ಸೀಮಿತವಾಗಿ ನಾನು ಹೇಳೋದಾದ್ರೆ ಪ್ರತಿ ವರ್ಷಕ್ಕೆ ಸುಮಾರು ಮೂವತ್ತ ಐದು ಸಾವಿರಕ್ಕೂ ಅಧಿಕ ಗರ್ಭಿಣಿ ತಾಯಂದಿರನ್ನ ನಾವು ಜಿಲ್ಲಾದ್ಯಂತ ರಿಜಿಸ್ಟರ್ ಮಾಡ್ತಿರ್ತಕ್ಕಂಥದ್ದು. ಮತ್ತು ವೇಸ್ಟೇಜ್ ಪ್ರೆಗ್ನೆನ್ಸಿಯನ್ನು ಹೊರತುಪಡಿಸಿದ್ರೆ ಸುಮಾರು ಮೂವತ್ತೆರಡರಿಂದ ಮೂವತ್ತ್ ಮೂರು ಸಾವಿರ ಹೆರಿಗೆಗಳನ್ನ ನಾವು ಜಿಲ್ಲಾದ್ಯಂತ ಮಾಡ್ತಾ ಇದ್ದೀವಿ.
ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಮಧ್ಯಪ್ರದೇಶದ ಧಾರದಲ್ಲಿ ಈಗಲೇ ಈಗಲೇ ಮಾಡ್ತಾ ಇದ್ದಾರೆ. ಲೈವ್ ಆಗಿ ನಾವು ಕೂಡ ಅದನ್ನ ವೀಕ್ಷಣೆ ಮಾಡ್ತಾ ಇದ್ದೀವಿ. ದಸರಾ ಒಂದು ಹಿನ್ನೆಲೆಯಲ್ಲಿ ಮತ್ತು ಮೈಸೂರಿನಲ್ಲಿ ಆ ನಾರಿ ಶಕ್ತಿ ಶಕ್ತಿಯನ್ನು ಆರಾಧಿಸುವಂಥದ್ದು ಒಂದು ನಗರ, ಶ್ರೇಷ್ಠ ಒಂದು ಮಟ್ಟದಲ್ಲಿ ನಾವು ಆ ತಾಯಿಯ ಒಂದು ಭಕ್ತಿಯಿಂದ ನಾವು ಆರಾಧಿಸುವಂಥ ನಗರದಲ್ಲಿ ಆ ಮಹಿಳೆಯರ ಪ್ರಾಮುಖ್ಯತೆಯನ್ನು ಹೇಳುವಂಥದ್ದು ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೀನಿ.
ಆ ಶಕ್ತಿಯನ್ನೇ ಆರಾಧಿಸುವಂಥದ್ದು ನಗರ ನಮ್ಮ mysuru. ನಮಗೆ ಎಲ್ಲರಿಗಿಂತ ಆ ದೇಶ ಇರ್ಬೋದು, ನಮ್ಮ ಸಮುದಾಯ ಇರ್ಬೋದು, ನಮ್ಮ ಕುಟುಂಬ ಇರ್ಬೋದು, ಅದರ ಪ್ರಗತಿಗಾಗಿ ಮಹಿಳೆಯರ ಪಾತ್ರ ನಮ್ಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಮೈಸೂರಿನ ಇತಿಹಾಸನೂ ಕೂಡ ತಾವೆಲ್ಲರೂ ಒಂದು ತಿಳುವಳಿಕೆ ಇರುತ್ತೆ ಅಂತ ನಾನು ಭಾವಿಸ್ತೀನಿ. ಮಹಿಳೆಯರಿಂದಾನೇ ನಮ್ಮ ವಂಶ ಇವತ್ತುವರೆಗೂ ಉಳಿದಿರೋದು, ಬಹುಶಃ ಭವಿಷ್ಯದಲ್ಲೂ ಸಹ ಅದು ಯಾವತ್ತೂ ನೆನಪು ಮಾಡಿಕೊಂಡೆ ನಾವು ಮುಂದುವರಿಯೋದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.